ಒಂದು ಘಟನಾ ನಡೀತು ಪಂಜಾಬ್ದೊಳಗೆ. ಇದನ್ನೊಮ್ಮೆ ನಾನು ಕೇಳಿದ್ದೆ, ಇದನ್ನು ಕೇಳಿದ ಘಟನೆ ಹೇಳ್ತೇನೆ ನಿಮಗೆ. ಒಬ್ಬರು ಜ್ಞಾನಿಗಳು, ಒಬ್ಬರು ತಿಳಿದವರು ಈ ಘಟನೆಯನ್ನು ಹೇಳಿದ್ರು. ಪಂಜಾಬ್ದೊಳಗೆ ಒಂದು ಘಟನೆ ನಡೀತಂತ. ಏನು ನಡೀತು ಅಂದ್ರೆ, ಒಂದು ಹುಡುಗಿಗೆ ಒಂದು ಊರಿಗೆ ಮದುವೆ ಮಾಡಿ ಕೊಟ್ರು. ಮದುವೆ ಮಾಡಿ ಕೊಟ್ಟ ಮೇಲೆ ಒಂದು ವರ್ಷ ತುಂಬೋದ್ರೊಳಗೆ ಒಂದು ಮಗು ಆತು. ಅವರು ಗಂಡನ ಮನೆಯವರು ತವ್ರ ಮನೆಗೆ ಈ ಹೆಣ್ಮಗಳು ಹೆರಿಗೆಗಂತ ಬಂದ್ಲು. ಗಂಡನ ಮನೆಯವ್ರು ಹೇಳಿ ಕಳಿಸಿದ್ರ ಆಕೆ, ಏನು ಅಂದ್ರೆ, ನೀ ಗಂಡ ಹಡ್ಕೊಂಡ ಬರ್ಬೇಕು ನಮ್ಮ ಮನೆಗೆ ಅಂತ. ಆಕೆ ಹೆರಿಗೆಗೆ ಹೋದ್ಲು, ಮಗು ಆತು, ಗಂಡ ಆಗ್ಲಿಲ್ಲ, ಹೆಣ್ಣು ಮಗು ಆತು. ಮತ್ತೆ 2 ವರ್ಷದೊಳಗೆ ಮತ್ತೆ ಹೆಣ್ಮಗಳು ಗರ್ಭಿಣಿ ಆದ್ಲು. ಗಂಡನ ಮನ್ಯಾಗ ಹೇಳಿ ಕಳಿಸಿದ್ರು, ಈಗ ಮೊದಲನೇದು ಹೆಣ್ಣಾದ್ರೆ ಆಗಲಕ್ಕ, ಈ ಸಲ ಮಾತ್ರ ಹೆಣ್ಣಾಗುವಂಗಿಲ್ಲ, ಗಂಡ ಹಡ್ಕೊಂಡ ಬರ್ಬೇಕು ನೀವು. ಏನಾವ ಆಕಿ ಕೈಯಾಗ ಐತೆ ಫ್ಯಾಕ್ಟ್ರಿ, ಏನು ಮ್ಯಾಲಿಂದ ಹಾಕದ್ ಕೂಡ್ಲೆ ಬರಾಕ? ದೇವನ ಕೈಯಾಗ ಐತದ, ನೀ ಗಂಡ ಹಡ್ಕೊಂಡ ಬರ್ಬೇಕಂತ. ಹೋದ್ಲು, ಹೆರಿಗಾತು, ಮಗು ಆತು, ಮತ್ತ ಹೆಣ್ಣಾತು. ಮತ್ತೊಂದೆರಡು ವರ್ಷ ಆದ್ಮೇಲೆ ಮತ್ತ ಗರ್ಭ ಧರಿಸಿದ್ಲ ಹೆಣ್ಮಗಳು. ಅವ್ರ ಮನ್ಯಾಗ ಹೇಳಿ ಕಳಿಸಿದ್ರು, ಈ ಸಲ ನೀ ತವ್ರ ಮನೆಗೆ ಹೆರಿಗೆಗೆ ಹೋಗ್ತೀಯಲ್ಲ, ಈ ಸಲ ಗಂಡಾತು ಕೂಸ ನೀನ್ ಇಬ್ರು ಕೂಡಿ ಬರ್ಬೇಕು. ಅಕಸ್ಮಾತ್ ಹೆಣ್ಣಾದ್ರೆ ಇಲ್ಲ ಕೂಸು ಬರ್ಬೇಕು, ಇಲ್ಲ ನೀ ಬರ್ಬೇಕು, ಇಬ್ಬರದಾಗ ಒಬ್ರ ನಮ್ಮ ಮನೆಗೆ ಬರ್ಬೇಕು. ಹೋದ್ಲ ಹೆಣ್ಮಗಳು, ಹೆರಿಗಾತು, ಮತ್ತ ಹೆಣ್ಣಾತು. ಹೆಣ್ಣಾದ ಕೂಡಲೇ ಗಂಡನ ಮನೆಗೆ ಸುದ್ದಿ ಸಹಿತ ಮುಟ್ಟಿಸ್ಲಿಲ್ಲ. ಆ ಹೆಣ್ಮಗಳ ದಿವಸ ಮಗು ಹುಟ್ಟಿಂದ ಅಳಾಕ್ ಶುರು ಮಾಡ. ಮನ್ಯಾಗ ಎಲ್ಲರೂ ಅಳದ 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 ಏನು ಮಾಡ್ಬೇಕು? ಕೊನೆಗೆ 3 ದಿವಸ ಆಯ್ತು, ಗಂಡನ ಮನೆಗೆ ಸುದ್ದಿ ಸಹಿತ ಹೇಳಿಸ್ಕೊಡ್ಲಿಕ್ಕೆ ಕಳಿಸ್ಲಿಲ್ಲ. ಆ ತಾಯಿ ಪ್ರತಿನಿತ್ಯ ಕಣ್ಣೀರ ಮಾತ್ರ ಕೂಳಾತು, ಕೂಳನ್ನದ ಇರಲಿಲ್ಲಕ್ಕೆ. ಅತ್ತು ಅತ್ತ ಅತ್ತು ಇಷ್ಟು ಜೀವ ಗಟ್ಟಿ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ಲು. ಡಿಸೆಂಬರ್ದೊಳಗೆ ನೀವು ಪಂಜಾಬ್ದೊಳಗೆ ಭಯಂಕರ ಚಳಿ ಇರ್ತೈತಿ, ನಮ್ಮಲ್ಲಿ ಏನು ಇರುವುದಿಲ್ಲ. ಆ ಕಡೆ ಎಲ್ಲ ಸ್ನೋಫಾಲ್ ಆಗ್ತಿರ್ತೈತಿ, ಬರ್ಫ್ ಬೀಳ್ತಿರ್ತೈತಿ ಬಾರ್ಡರ್ಗಳಲ್ಲೆಲ್ಲ. ಆಕೆ ಒಂದು ನಿರ್ಣಯ ಮಾಡಿದ್ಲು. ಒಂದು ಡಿಸೆಂಬರ್ ಕೊರೆವಂತ ಅತಿ ಚಳಿಯಾದ ರಾತ್ರಿ, ಯಾರೂ ಇರಲಿಲ್ಲ. ತಾಯಿ ಗಟ್ಟಿ ಮನಸ್ಸು ಮಾಡಿ ತನ್ನ 3 ದಿವಸದ ಮಗುವನ್ನ, ಹೆಣ್ಣು ಮಗುವನ್ನ ಅಂಗಳದೊಳಗೆ ಹಾಕದು. ಮಗು ಸುಮ್ಮನೆ ಅಲ್ಲೇ ಪ್ರಾಣ ಬಿಡಲಕ್ಕಂತ ಕೊರೆವ ಚಳಿಯೊಳಗೆ ಹಾಕಿ ಸುಮ್ಮನ ದೂರ ಮೂಲ್ಯಾಗ ನಿಂತು ಅಳ್ತಿದ್ಲು ತಾಯಿ. ರಾತ್ರಿ 10, 10:30, 11ಕ್ಕೆ ಹಾಕಿದ್ಲು. ಬೆಳಿಗ್ಗೆ 4:30 5 ಗಂಟೆವರೆಗೂ ಕೊರೆಯುವ ಚಳಿಯೊಳಗೆ ಮಗು ಹೆಂಗಾಗಿತ್ತು ಅಂದ್ರ, ತಾಯಿ 5 ಗಂಟೆ ಸುಮಾರು ಹೋಗಿ ನೋಡ್ತಾಳ, ಮಗು ಪೂರ ಹೆಬ್ಬಟ್ಟಿನಿಂದ ಅಳ್ಳೆತ್ತಿವರೆಗೆ ನೀಲಿ ಕಲರ್ ಆಗಿತ್ತು.
ಆಕಿಗೇನೋ ಕೂಸು ಸತ್ತೈತಿ ಅಂತ ಬಹಳ ದುಃಖ ಆಗಿ ಆ ಕೂಸಿನ ಓಡ್ ಹೋಗಿ ಎದೆಗೆ ಹಚ್ಕೊಂತಾಳ ತಾಯಿ. ಆದ್ರ ಆಶ್ಚರ್ಯ ಏನಾಗಿತ್ತು ಅಂದ್ರ, ಮಗುವಿನ ಮೈಬಣ್ಣ ನೀಲಿಯಾಗಿತ್ತು. ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರ, 3 ದಿವಸದ ಮಗುವಿನ ಎದೆಯ ಬಡಿತ ತಾಯಿ ಎದೆಯ ಬಡಿತಕ್ಕೆ ಗೊತ್ತಾಗಿತ್ತು, ಮಗು ಇನ್ನೂ ಜೀವಂತಿತ್ತದು ಅಷ್ಟು ಕೊರೆವ ಚಳಿಯೊಳಗನು ಸಹಿತ. ಅವಾಗ ತಾಯಿ ಅಂತಾಳ, ಇಷ್ಟು ಕೊರೆವ ಚಳಿಯೊಳಗ ನನ್ನ 3 ದಿವಸದ ಮಗುವಿಗೆ ನಾನು ಹಾಕಿನಲ್ಲ, ಸಾವಿನೊಂದಿಗೆ ಹೋರಾಡಿ 3 ದಿವಸದ ಮಗು ಗೆದ್ದು ಬಂದೈತಿ. ಸಾವು ಜೀವನದ ಅಂತಿಮ ಸತ್ಯ. ದೊಡ್ಡವರ ನಮಗ್ ಸ್ವೆಟರ್ ಹಾಕೊಳ್ಳಿಲ್ಲ ಅಂದ್ರೆ ಹಂಗ ಹೋಗೇ ಬಿಟ್ಟಿರ್ತೀವಿ, ಮತ್ತೆ ಈ ಕಡೆ ಮನೆಗೆ ಸಹಿತ ಬರುದಿಲ್ಲ. ಅಲ್ಲೇ ಹೋಗಿದ್ರಿ, ವಾಕಿಂಗ್ ಹೋದಲ್ಲೇ ಹೋಗಿಬಿಟ್ರು, ಸಮೀಪ ಆತಂತ ಮುಗಿಸ್ಬಿಟ್ಟಿವೆ. 3 ದಿವಸದ ಮಗು ಕೊರೆವ ಚಳಿಯೊಳಗ ಇನ್ನೂ ಜೀವಂತಿತ್ತು. ತಾಯಿಯ ಮಗುವಿನ ಎದೆಯ ಬಡಿತ ತಾಯಿಯ ಎದೆ ಬಡಿತ ಗೊತ್ತಾದಾಗ ತಾಯಿ ಅಂತಾಳ, ಈ 3 ದಿವಸದ ಮಗು ಇನ್ನೂ ಬದುಕೈತಿ ಅಂದ ಮೇಲೆ, 3 ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬದುಕಿದೆ ಅಂದ ಮೇಲೆ, my 3 days daughter she has fought for her life. ನಾನು ನನ್ನ 3 ದಿವಸದ ಮಗು ತನ್ನ ಜೀವನಕ್ಕಾಗಿ ಸಾವಿನೊಂದಿಗೆ ಹೋರಾಡದ ಮೇಲೆ ನನ್ನ 3 ದಿವಸದ ಮಗುವಿಗೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು, ಈಕಿ ಸಲುವಾಗಿ, ಜೀವನದ ಸಲುವಾಗಿ I will fight, ನಾನು ಬದುಕ್ತೇನೆ, ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಅಂತ ಮಗುವನ್ನು ಉಳಿಸ್ಕೊಂಡ್ಲಕ್ಕಿ ಕೊನೆ. 3 ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬಂತು. ನಮ್ಮ ಹೊರಗೆ ಹೊಂಟ್ರ ಬೆಕ್ಕ ಅಡ್ಡ ಬಂತ್ರಿ ಅಂತ. 3 ದಿವಸದ ಮಗುವಿನಲ್ಲಿ ಎಂಥ ಧೈರ್ಯ ನೋಡಿ. ನಮ್ಮ ಹಂಗಾಗೋದಿಲ್ಲ, ಹೊರಗೆ ಹೊಂಟತಂದ್ರೆ ಬೆಕ್ಕ ಅಡ್ಡ ಬಂತು, ಯಾಕ್ರಿ ಕೆಲಸ ಆಗೋದಿಲ್ರಿ ನಮ್ಮ ಎಲ್ಲ, ಯಾಕೆ ಬೆಕ್ಕ ಅಡ್ಡ ಬಂದೈತಿ? ಅಲ್ಲ, ಬೆಕ್ಕ ಅಡ್ಡ ಬಂದ್ರೆ ಏನು ಸಮಸ್ಯೆ ನಿನಗ? ಬೆಕ್ಕ ಅಡ್ಡ ಬಂದ್ರೆ ಕೆಲಸ ಆಗೋದಿಲ್ರಿ. ಅದು ಬೆಕ್ಕ ಅಂತಿರ್ತೈತಿ, ನಾ ಅಡ್ಡ ಬಂದ್ರೆ ನಿನಗೆ ಕೆಲಸ ಆಗೋದಲ್ಲ, ನೀ ಅಡ್ಡ ಬಂದ್ರೆ ನನಗೆ ಇವತ್ತು ಹಾಲ ಸಿಗೋದಿಲ್ಲ ಯಾರ ಮನೆಗೂ ಅಂತ ಅದು ಅಂತಿರ್ತೈತಿ. ಏನು ಮನುಷ್ಯನ ಮನೋಭಾವ! ಒಂದ್ ಸಣ್ಣ ಕೂಸಿನೊಳಗೆ ಎಂಥ ಛಲ, ನಮ್ಮಲ್ಲಿ ಬರೇ ನೆಪಗಳಷ್ಟೆ. ಏನು ಹೊರಗೆ ಹೊಂಟಿದ್ದ, ಯಾಕ್ರಿ ಎಲ್ಲಿಗೆ ಹೊಂಟಿದ್ರೆ? 7:30 ಎಲ್ಲಿಗೆ ಹೊಂಟಂತ ಕೇಳಿದೆವು, ಹೊರಗೆ ಹೊಂಟು ಮನ್ಯಾಗ ಒಳಗೆ. ಅಲ್ಲ, ನೀವು ಊರಿಗೆ ಹೊಂಟಿಯಲ್ಲ, ಇವಾಗ ಕೇಳ್ದ ಮನ್ಯಾಗ ಹೊಂಟಿ, ಮತ್ತು ಅವ ಕಂಡಕ್ಟರ್ ಏನು ಎಲ್ಲಿಗೆ ಹೊಂಟಿ ಅಂತ ಕೇಳಂಗಿಲ್ಲ, ತ್ರಿಕಾಲ ಜ್ಞಾನಿ ಹಂಗ ಟಿಕೆಟ್ ಕೊಡ್ತಾನೆ, ಏನು ಅಲ್ಲಿ ಇಳಿತೀನಿ ಕೇಳೋರಲ್ಲ ಅಲ್ಲಿ. ಏನು 3 ದಿವಸದ ಮಗುವಿನಲ್ಲಿ ಎಂಥ ಅದ್ಭುತ ಶಕ್ತಿ ಇತ್ತು. ಮನುಷ್ಯ ಇದನ್ನು ನೋಡಿ ಕಲಿಬೇಕಷ್ಟೇ, ಆತ್ಮವಿಜ್ಞಾನ ಇದೊಂದು.